ರಾಜ್ಯ ಸರ್ಕಾರ 2 ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ ಇದೇ 20ರಂದು ಆಯೋಜಿಸಲು ನಿರ್ಧರಿಸಿರುವ ಸಾಧನಾ ಸಮಾವೇಶದ ಪೂರ್ವ ಸಿದ್ಧತೆಯ ಕುರಿತು ಕನ್ನಡ ಮತ್ತು ಸಂಸ್ಕೃತಿ ಖಾತೆ ಸಚಿವ ಶಿವರಾಜ ತಂಗಡಗಿ ಕೊಪ್ಪಳದಲ್ಲಿ ನಿನ್ನೆ ಪರಿಶೀಲನಾ ಸಭೆ ನಡೆಸಿದರು. ಈ ವೇಳೆ ಅವರು ಕಂದಾಯ ಗ್ರಾಮಗಳ ಸುಮಾರು 1 ಲಕ್ಷ ಅರ್ಹ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಲಾಗುವುದು. ಕೊಪ್ಪಳ ಜಿಲ್ಲೆಯ ಸುಮಾರು 18,000ಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ ಜೊತೆಗೆ ಈ ಸ್ವತ್ತಿನಡಿ ನೋಂದಣಿ ಮಾಡಲಾಗುವುದು ಎಂದರು. ಸಭೆಯಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅದು ಹಕ್ಕುಪತ್ರ ಕೊಟ್ಟರೆ ಮುಗಿತಿತ್ತು. ಆದರೆ ಈ ಸತಿ ಹಕ್ಕುಪತ್ರ ಜೊತೆಗೆ ಅವರಿಗೆ ರಿಜಿಸ್ಟ್ರೇಷನ್ ಮಾಡಿಸುವಂತ ಕೆಲಸ, ಈ ಸ್ವತ್ತಿನೊಳಗೆ ರಿಜಿಸ್ಟ್ರೇಷನ್ ಮಾಡೋದು ಅಂದ್ರೆ ರಿಜಿಸ್ಟ್ರೇಷನ್ ಮಾಡಿದ್ರೆ ಅವ್ರ ಹಕ್ಕು ಅವ್ರದ್ದು, ಅವ್ರ ಸ್ವಂತದ್ದು ಆಗ್ಬಿಡ್ತೈತಿ, ಪರ್ಮನೆಂಟ್ ಅವ್ರದ್ದು. ಅಂದ್ರೆ ಹಕ್ಕನ್ನೇ ಇರ್ಲಾರ್ದ ಎಷ್ಟೋ ಕುಟುಂಬಗಳು ಇವತ್ತು ಬದುಕ್ತಾ ಇತ್ತು. ಅಂತ ಕುಟುಂಬಗಳಿಗೆ ಹಕ್ಕು ಕೊಡುವಂತ ಕೆಲಸ ಕಾಂಗ್ರೆಸ್ ಪಕ್ಷದ ಆಡಳಿತ, ಕಾಂಗ್ರೆಸ್ ಪಕ್ಷದ ಅಧಿಕಾರದೊಳಗೆ ಸನ್ಮಾನ್ಯ ಸಿದ್ದರಾಮಯ್ಯನವರ ಒಂದು ನೇತೃತ್ವದೊಳಗೆ ಇವತ್ತ ಹಕ್ಕುಪತ್ರ ಮುಟ್ಟಿಸಿ ಅವರಿಗೆ ಎಲ್ಲ ಅವರಿಗೆ ಸ್ವಂತಿಕೆಯನ್ನು ಮಾಡುವಂತ ಕೆಲಸ ಮಾಡ್ತಾ ಇರೋದೆ. ಸರಿಯಾಗಿ ಅವ್ರನ್ನ ಮಾನಿಟರಿಂಗ್ ಮಾಡಿ ಕರ್ಕೊಂಡು ಹೋಗೋದು, ಕೆಲವೊಮ್ಮೆ ಅಲ್ಲೇ ಬಿಟ್ಟು ಬರೋದು, ಒಂದು ನಡವಳಿಕೆ ಕಾರ್ಯಕ್ರಮ ಇದ್ದ ಎದ್ದು ಬರೋದು.